ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ವೈಶಾಖ ಮಾಡ್ತಾ ಇದ್ದ ನಾಟಕ ಈಗ ಮುರಾರಿಗೂ ಗೊತ್ತಾಗಿದೆ. ರಾಮಾಚಾರಿ ಧಾರಾವಾಹಿಯಲ್ಲಿ ವೈಶಾಖ ತಾನು ಚಾರು ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತ ಕಾಲಿಗೆ ಸ್ವಾಧೀನ ಇಲ್ಲ ಅನ್ನೋ ಥರ ನಾಟಕ ಮಾಡ್ತಿರೋದು ಎಲ್ಲರಿಗೂ ಗೊತ್ತೇ ಇದೆ. ಈ ವಿಷಯ ಈ ಹಿಂದೆ ಸ್ವಲ್ಪ ದಿನಗಳ ಹಿಂದೆಯೇ ಚಾರುಗೆ ಗೊತ್ತಾಗಿತ್ತು. ವೈಶಾಖಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಚಾರು ಎಲ್ಲ ತಯಾರಿನೂ ಮಾಡಿಕೊಂಡು ಒಂದಷ್ಟು ಟಾರ್ಚರ್ಗಳನ್ನು ಕೂಡ ಶುರು ಮಾಡ್ಕೊಂಡಿರ್ತಾಳೆ. ಇದೆಲ್ಲದರ ಮಧ್ಯೆ ವೈಶಾಖ ನಾಟಕ ಮಾಡ್ತಿದ್ದಾಳೆ, ಅವಳ ಕಾಲಿಗೆ ಏನೂ ಆಗಿಲ್ಲ ಅನ್ನೋದು ಮುರಾರಿಗೂ ಕೂಡ ಗೊತ್ತಾಗೋಗಿದೆ. ವೈಶಾಖ ರೂಮಲ್ಲಿ ನಡೀತಾ ಇದ್ದಿದ್ದನ್ನ ಮುರಾರಿ ಕೂಡ ನೋಡಿದ್ದಾನೆ. ಇನ್ನೊಂದು ಕಡೆ ರುಕ್ಕುಗೂ ಕೂಡ ಚಾರುಗೆ ವೈಶಾಖಳ ಎಲ್ಲ ಸತ್ಯ ಗೊತ್ತಾಗಿದೆ ಅಂತ ಕೂಡ ಅನುಮಾನ ಬರ್ತಾ ಇದೆ. ಮುರಾರಿ ಚಾರು ಹತ್ರ ಬಂದು ವೈಶಾಖಕ್ಕೆ ವಿಚಾರವಾಗಿ ಮಾತಾಡ್ತಾನೆ. ಅವ್ರ ಕಾಲಿಗೆ ಏನೂ ಆಗಿಲ್ಲ, ಅವ್ರು ನಾಟಕ ಮಾಡ್ತಿದ್ದಾರೆ, ಅದಕ್ಕೆ ಸಾಕ್ಷಿ ನಾನೇ ಅಂತ ಕೂಡ ಹೇಳ್ತಾನೆ. ವೈಶಾಖ ನಾಟಕ ಆಡ್ತಿದ್ದಾಳೆ ಅನ್ನೋ ವಿಷಯ ಚಾರುಗೆ ಮೊದಲೇ ಗೊತ್ತಿದ್ರಿಂದ ಈ ಸಂಕ್ರಾಂತಿಗೆ ನಾನು ಅವಳ ನಾಟಕನೆಲ್ಲ ಕೊನೆ ಮಾಡ್ತೀನಿ, ಅವಳ ನಾಟಕನ ಬಯಲಿಗೆಳೆದು ಅವಳ ಅಸಲಿ ಮುಖನ ಮನೆಯವರೆದುರು ತೋರಿಸ್ತೀನಿ ಅಂತ ಹೇಳ್ತಾಳೆ. ಚಾರು ಈ ಹಿಂದೆ ಮಂತ್ರವಾದಿಯನ್ನು ಕರ್ಕೊಂಬಂದಿರ್ತಾಳೆ. ಮಂತ್ರವಾದಿ ಹೇಳಿದ ಹಾಗೆ ಕಾಲಿಗೆ ಮಂತ್ರದ ಕೋಲಿನಿಂದ ಹೊಡೆದು ಹೊಡೆದು ಗಾಯ ಆಗಿತ್ತು. ಆದರೂ ವೈಶಾಖ ಮಾತ್ರ ಅವಳ ನಾಟಕನ ನಿಲ್ಲಿಸ್ತಾ ಇಲ್ಲ. ಎಷ್ಟೇ ನೋವಾಗ್ತಾ ಇದ್ದರೂ ಚಾರುಗೆ ಸತ್ಯ ಗೊತ್ತಾಗಬಾರ್ದು ಅಂತ ವೈಶಾಖ ಅದನ್ನೆಲ್ಲ ತಡ್ಕೊಂಡು ಸುಮ್ಮನೆ ಇರ್ತಾಳೆ. ಪ್ರತಿದಿನ ಕಾಲಿಗೆ ಕೋಲಿನಿಂದ ಹೊಡೆಸ್ಕೊಳ್ತಾರೋದನ್ನ ನೋಡಿ ಜಾನಕಿ ಮತ್ತು ರುಕ್ಕು ಹತ್ರ ಅದನ್ನು ನೋಡೋಕೆ ಆಗ್ತಿರೋದಿಲ್ಲ. ರುಕ್ಕು ತನಗೆಲ್ಲ ಸತ್ಯ ಗೊತ್ತಿದ್ರೂ ಯಾರ ಮುಂದೆನೂ ಬಾಯಿ ಬಿಡ್ತಾ ಇಲ್ಲ. ಇದೆಲ್ಲರ ಮಧ್ಯದಲ್ಲಿ ಚಾರು ವೈಶಾಖ ನಾಟಕ ನನಗೆ ಗೊತ್ತಾಗಿದೆ, ವೈಶಾಖ ನಾಟಕಕ್ಕೆ ಆದಷ್ಟು ಬೇಗ ತೆರೆ ಎಳಿತೀನಿ ಅಂತ ಚಾರು ಮುಂದೆ ಬರ್ತಾ ಇದ್ದಾಳೆ. ಸಂಕ್ರಾಂತಿಗೆ ಅವಳ ನಾಟಕನ ಕೊನೆ ಮಾಡ್ತೀನಿ ಅಂತ ಕೂಡ ಈಗಾಗಲೇ ಪಣ ತೊಟ್ಟು ನಿಂತಿದ್ದಾಳೆ. ಚಾರು ಹೇಗೆ ವೈಶಾಖಳ ನಾಟಕನ ಬಯಲಿಗೆಳಿತಾಳೆ ಅನ್ನೋದನ್ನು ಮುಂದೆ ನೋಡಬೇಕಾಗಿದೆ. ನಿಮಗೆ.